ಓಂ ಘಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ನಿಮ್ಮ ಶತ್ರು ಯಾರಾದರೂ ಇದ್ದರೆ ಆ ಶತ್ರುವಿನ ಎದೆ ನಡಗಿಸೋದಕ್ಕೆ ನೀವು ಇದೊಂದೇ ಒಂದು ಬಲಿಷ್ಠಕರವಾದಂಥ ಕಾಳಿ ಮಂತ್ರ ಪಠನೆ ಮಾಡಿದರೆ ಸಾಕು. ಅವ್ರು ಎಂಥವರೇ ಆಗಿರಲಿ ಸ್ನೇಹಿತರೆ, ನಿಮ್ಮ ಮುಂದೆ ತಲೆ ತಗ್ಗಿಸಲೇಬೇಕು, ಎದೆಯಲ್ಲಿ ನಡುಕ ಉಂಟಾಗಬೇಕು. ಆ ರೀತಿಯಾದಂತಹ ಬಲಿಷ್ಠಕರವಾದಂತಹ ಕಾಳಿ ಮಂತ್ರ ತಗೊಂಡು ಬಂದಿದ್ದೀನಿ. ಅದನ್ನು ಯಾವತ್ತು ಮಾಡಬೇಕು, ಹೇಗೆ ಮಾಡಬೇಕು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದೆಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಈ ಕ್ರಿಯೆಯನ್ನು ನೀವು ಶನಿವಾರದ ದಿನ ಮಾಡಬೇಕಾಗುತ್ತೆ. ಇದನ್ನು ಮಾಡೋದಕ್ಕೆ ನಿಮ್ಮ ಶತ್ರುವಿನ ಫೋಟೋ ಬೇಕಾಗುತ್ತೆ. ಫೋಟೋ ತಂದಿಟ್ಕೊಳ್ಳಿ ಸ್ನೇಹಿತರೆ. ಫೋಟೋ ಹಿಂಭಾಗದಲ್ಲಿ ಅವ್ರು ಯಾರಾಗಿರಲಿ ಅಕ್ಕ, ನಿಮ್ಮ ರಕ್ತ ಸಂಬಂಧ ಆಗಿರಲಿ, ರಿಲೇಷನ್ ಆಗಿರಲಿ, ಅಕ್ಕಪಕ್ಕದ ಮನೆಯವರಾಗಿರಲಿ, ನಿಮ್ಮ ಬಾಸ್ ಆಗಿರಲಿ, ನಿಮ್ಮ ಆಫೀಸಲ್ಲಿ ಕೆಲಸ ಮಾಡೋರಾಗಿರಲಿ, ಇಲ್ಲ ನಿಮ್ಮ ಜೊತೆಯಲ್ಲೇ ಇರೋ ಹಿತಶತ್ರು ಆಗಿರಲಿ, ಹೆಸರು ಬರೀರಿ ಹಿಂಭಾಗದಲ್ಲಿ. ಬರೆದು ನಿಮ್ಮ ಬಲಗೈಯಲ್ಲಿ ಇಟ್ಕೊಳ್ಳಿ. ಧೈರ್ಯ ಪಡಿ ಸ್ನೇಹಿತರೆ, ಭಯಪಡುವಂಥ ಅವಶ್ಯಕತೆ ಇಲ್ಲ. ಇದರಿಂದ ನಿಮಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗಲ್ಲ. ಒಂದು. ಎರಡನೆಯದು, ಅವರಿಂದ ಮತ್ತೆ ನಿಮಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ. ನಿಮ್ಮ ಮುಖ ನೋಡ್ತಿದ್ದಂಗೆ ನಿಮ್ಮ ಶತ್ರುಗೆ ಎದೆಯಲ್ಲಿ ನಡುಕ ಉಂಟಾಗ್ಬಿಡ್ತೈತೆ. ಯಪ್ಪ, ಇವನು ಸವಾಸಕ್ಕೆ ಹೋಗ್ಬಾರ್ದು, ಇವಳು ಸವಾಸಕ್ಕೆ ಹೋಗ್ಬಾರ್ದು, ಹೋದರೆ ನಮಗೇ ಉಲ್ಟಾ ಆಗುತ್ತೆ ಅಂತಾರೆ. ಆ ಥರ ಭಯ ಬರಬೇಕು ಅಂತ ಹೇಳಿದ್ರೆ ಈ ಕ್ರಿಯೆ ನೀವು ಶನಿವಾರ ದಿನ ಅವರ ಫೋಟೋ ಹಿಂಭಾಗದಲ್ಲಿ ಹೆಸರು ಬರೆದು ನಿಮ್ಮ ಬಲಗೈಯಲ್ಲಿ ಹಿಡಿದುಕೊಂಡು ನಾನಿವಾಗ ಏನು ಮಂತ್ರ ಕೊಡ್ತೀನೋ ಆ ಮಂತ್ರನ ನೀವು 108 ಸಾರಿ ಪಠನೆ ಮಾಡಿ ಸ್ನೇಹಿತರೆ. ಪಠನೆ ಮಾಡಿ ಮುಗಿದ ಮೇಲೆ ಆ ಫೋಟೋಗೆ ಅಂತ 3 ಸಾರಿ ಅಭಿಮಂತ್ರಿಸಿ ಅದನ್ನು ತೆಗೆದುಕೊಂಡು ಹೋಗಿ ಯಾವುದಾದ್ರೂ ಒಂದು ನಿರ್ಜನ ಪ್ರದೇಶ, ನಿರ್ಜನ ಪ್ರದೇಶ ಸಿಕ್ಕಿಲ್ಲ ಅಂದರೆ ಸ್ಮಶಾನ, ಒಂದಡಿ ಗುಂಡಿ ತೋಡಿ ಊತಾಗಿ ಬನ್ನಿ ಸ್ನೇಹಿತರೆ. ಆಮೇಲೆ ನೋಡಿ ಹೆಂಗಿರುತ್ತೆ ನಿಮ್ಮ ಶತ್ರು ನಿಮ್ಮ ಮುಂದೆನೆ ಕುಗ್ಗಿ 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 ಹೋಗ್ತಾನೆ. ನಿಮ್ಮನ್ನು ನೋಡಿದ್ರೆ ಭಯ ಸ್ಟಾರ್ಟ್ ಆಗುತ್ತೆ, ಏನೋ ಅಂಜಿಕೆ, ಏನೋ ಅವನಿಗೆ ಗೊತ್ತಿಲ್ಲದೆ ಒಳಗೆ ತಳಮಳನ ತಪ್ಪು ಮಾಡಿದ್ದೀನಿ ಯಾಕೋ ಅನ್ನೋ ರೀತಿ ನಿಮ್ಮ ಮುಂದೆ ಎದುರು ಬಂದು ನಿಲ್ಲಕ್ಕಾಗಲ್ಲ, ನಿಮ್ಮ ಮುಂದೆ ಮಾತಾಡೋಕ್ಕಾಗಲ್ಲ, ಕದ್ದು ಮುಚ್ಚಿ ಮಾತಾಡ್ತಾನೆ, ನಿಮ್ಮ ಮುಂದೆ ಕದ್ದು ಮುಚ್ಚಿ ಓಡಾಡ್ತಾನೆ ಸ್ನೇಹಿತರೆ. ಅದಕ್ಕೆ ಮಂತ್ರ ಹೀಗಿದೆ: ಓಂ ಕ್ರೀಂ ಕಾಳಿಕೆ ಕ್ಲೀಂ ಮಂ ಶತ್ರು ಪ್ರಹರಾಯ ಭಂಜಾಯ ಮಾರಾಯ ಕ್ಲೀಂ ಫಟ್ ಸ್ವಾಹ.
ಮಂತ್ರನೇ ಎಷ್ಟು ಮುದ್ದಾಗಿದೆ, ಎಷ್ಟು ಸ್ಪಷ್ಟವಾಗಿದೆ ನೋಡಿ ಸ್ನೇಹಿತರೆ. ಓಂ ಕ್ರೀಂ ಕಾಳಿಕೆ ಕ್ಲೀಂ ಮಂ ಶತ್ರು ಪ್ರಹರಾಯ ಭಂಜಾಯ ಮಾರಾಯ ಕ್ಲೀಂ ಫಟ್ ಸ್ವಾಹ. ಶತ್ರು ಅನ್ನೋ ಜಾಗದಲ್ಲಿ ನಿಮ್ಗೆ ಯಾರಿದ್ದಾರೋ ಅವ್ರ ಹೆಸರನ್ನು ಸೇರಿಸ್ಕೊಳ್ತಾ ಓಂ ಕ್ರೀಂ ಕಾಳಿಕೆ ಕ್ಲೀಂ ಮಂ ಶತ್ರು ಪ್ರಹರಾಯ ಭಂಜಾಯ ಮಾರಾಯ ಕ್ಲೀಂ ಫಟ್ ಸ್ವಾಹ ಅಂತ ಪಠನೆ ಮಾಡಿ ಅದನ್ನು ತಗೊಂಡೋಗಿ ಹೂತಾಗಿ ಬನ್ನಿ ಸ್ನೇಹಿತರೆ. ಜೀವನದಲ್ಲಿ ನಿಮಗೆ ಶತ್ರು ಅನ್ನೋದಿರಲ್ಲ, ತಲೆ ಎತ್ತಿ ನಡಿಬೋದು ಸ್ನೇಹಿತರೆ. ನೀವು ಮಾಡಿ ಈ ಕ್ರಿಯೆ.